ಏನ್ರಿ ಇದು ಕರ್ಮ? ನಾವು ಮದುವೆಯಾಗಿ ಮೊದಲ ವಾರ್ಷಿಕೋತ್ಸವದ ನೆನಪಿಗಾಗಿ ಈ ಮಾವಿನ ಮರನ ನೆಟ್ಟಿರೋದು. ಆಗಲೇ 20 ವರ್ಷ ಕಳೆದೇ ಬಿಟ್ಟಿತು. ಆದರೆ ಏನು ಪ್ರಯೋಜನ? ಮರ ಹೆಮ್ಮರವಾಗಿ ಬೆಳೆಯಿತೇ ಹೊರತು ಇವತ್ತಿನವರೆಗೂ ಒಂದೇ ಒಂದು ಮಾವಿನಕಾಯಿ ಬಿಟ್ಟಿಲ್ಲ. ಇದಕ್ಕೆ ನೀರು ಹಾಕಿ ಪೂಜೆ ಮಾಡಿದ್ದೇ ಬಂತು. ಅದೇ ನೋಡಿ, ನಮ್ಮ ಪಕ್ಕದ ಮನೆಯ ಸುಶೀಲಕ್ಕನ ಮನೆಯಲ್ಲಿ 6 ವರ್ಷದ ಹಿಂದೆ ನೆಟ್ಟಿದ್ದ ಮರ ಈಗ ಹಣ್ಣು ಕೊಡ್ತಾ ಇದೆ. ಈ ಸಲಾನು ತುಂಬ ಮಿಡಿ ಬಿದ್ದಿದೆ. ಆ ಯಮ್ಮ ಒಂದೇ ಒಂದು ಹಣ್ಣು ಕೊಡಲ್ಲ ಅಂತೀನಿ. ಏನೇ ನಿಂದು ಬೆಳಿಗ್ ಬೆಳಿಗ್ಗೆನೆ ರಾಮಾಯಣ? ಆ ಸುಶೀಲಕ್ಕನ ಹೆಸರು ದಿನಕ್ಕೊಂದು ಸಲ ಹೇಳದಿದ್ರೆ ನಿನಗೆ ತಿಂದದ್ದು ಕರಗಲ್ವಾ? ಹೌದು ಹೌದು, ನಿಮಗೇನು ಗೊತ್ತು ನನ್ನ ಚಿಂತೆ. ನನ್ನ ಹಾಗೆ ಈ ಮರ ಕೂಡ ಗೊಡ್ಡು ಅನಿಸುತ್ತೆ. ಅದಕ್ಕೆ ವರ್ಷ 20 ಆದರೂ ಇನ್ನೂ ಕಾಯಿ ಬಿಟ್ಟಿಲ್ಲ. ಎಲ್ಲ ನನ್ನ ಕರ್ಮ ಎಂದು ವಟ ವಟ ಗೊಣಗುತ್ತಾ ಹಾಲು ಕರೆಯಲು ದನದ ಕೊಟ್ಟಿಗೆಗೆ ಹೋದ್ಲು ರೇಖಾ. ರಘುನಾಥ್ ಹಾಗೂ ರೇಖಾ ದಂಪತಿಗಳಿಗೆ ಮದುವೆಯಾಗಿ ಆಗಲೇ 20 ವರ್ಷ ಕಳೆದೇ ಹೋಗಿತ್ತು. ಆದರೆ ಮಕ್ಕಳಿರಲಿಲ್ಲ. ಈಗ ಅವಳ ವಯಸ್ಸು 42. ರಘುನಾಥ್ ತೋಟದ ಕೆಲಸ ಮಾಡ್ತಾ ಇದ್ರೆ ರೇಖಾ ದನ ಕರುಗಳ ಆರೈಕೆ ಮಾಡುತ್ತಾ ಅದಕ್ಕೆ ಕಾಲ ಕಾಲಕ್ಕೆ ತಿನ್ನಲು ಕೊಟ್ಟು ಮರ ಗಿಡಗಳ ಜೊತೆ ಮಾತನಾಡುತ್ತಾ ಕಾಲ ಕಳೀತಾ ಇದ್ಲು. ಮನೆಯಲ್ಲಿ ಅವರಿಬ್ಬರೇ ಇರುವುದರಿಂದ ಸಮಯ ಸಾಕ್ತಾ ಇರಲಿಲ್ಲ. ಇತ್ತೀಚೆಗೆ 2 ವರ್ಷಗಳ ಹಿಂದೆಯಷ್ಟೇ ಅತ್ತೆ ತೀರ್ಕೊಂಡಿದ್ರು. ಮಾವನವರಂತೂ ಮದುವೆಯಾಗಿ ವರ್ಷ ಕಳೆಯುವುದರ ಒಳಗೆ ಇಹಲೋಕ ತ್ಯಜಿಸಿದ್ರು. ಅತ್ತೆ ಹೋದ ನಂತರ ಹಗಲಿಡೀ ಒಬ್ಬಳೇ ಇರ್ತಾ ಇದ್ದ ರೇಖಾಳಿಗೂ ತನಗೂ ಮಕ್ಕಳಿರ್ತಾ ಇದ್ರೆ ಎಷ್ಟು ಚೆನ್ನಾಗಿರ್ತಾ ಇತ್ತು ಎಂಬ ಚಿಂತೆ ಕಾಡ್ತಾ ಇತ್ತು. ಆದರೆ ದೇವರು ಮಕ್ಕಳ ವಿಚಾರದಲ್ಲಿ ಅವಳಿಗೆ ಮೋಸ ಮಾಡಿದ್ದ. ಅದಕ್ಕೆ ಆಗಾಗ ದೇವರನ್ನು ಬೈದುಕೊಳ್ತಾ ಇದ್ಲು. ಅವರ ಮನೆಯ ಎದುರು ಒಂದು ಅಂಗನವಾಡಿ ಇತ್ತು. ಅಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಬರ್ತಾ ಇದ್ರು. ಪ್ರತಿದಿನ ಸ್ವಲ್ಪ ಹೊತ್ತು ಅಲ್ಲಿಗೆ ಹೋಗಿ ಮಕ್ಕಳ ಜೊತೆ ಬೆರೆತು ತನ್ನ ದುಃಖನ ಮರಿತಾ ಇದ್ಲು. ಆ ಮಕ್ಕಳು ಕೂಡ ಹಾಗೆ ಆಂಟಿ ಆಂಟಿ ಎನ್ನುತ್ತಾ ಅವಳ ಹಿಂದೆನೇ ಸುತ್ತುತ್ತಿದ್ರು. ಆಗಾಗ ಆ ಮಕ್ಕಳಿಗೆ ಬಟ್ಟೆನೋ ಸಿಹಿನೋ ಕೊಟ್ಟು ದಂಪತಿಗಳು ಅದರಲ್ಲಿ ಸುಖ ಕಾಣ್ತಾ ಇದ್ರು. ಆದರೂ ಮನಸ್ಸಿನ ಒಂದು ಮೂಲೆಯಲ್ಲಿ ಮಕ್ಕಳಿಲ್ಲ ಎಂಬ ಕೊರಗು ಸದಾ ಕಾಡ್ತಾ ಇತ್ತು. ಸಾಕಷ್ಟು ಕಡೆ ಮದ್ದು ಮಾಡಿದ್ದರೂ ಎಲ್ಲೂ ಫಲ ಸಿಗಲಿಲ್ಲ. ಪೂಜೆ ಪುರಸ್ಕಾರ ಹೋಮ ಹವನ ಜಾತಕ ಪರೀಕ್ಷೆ ಮಾಡಿಸಿದ್ರು, ಫಲಿತಾಂಶ ಮಾತ್ರ ಶೂನ್ಯ. ಇಬ್ಬರಲ್ಲೂ ಯಾವ ದೋಷನೂ ಇರಲಿಲ್ಲ. ಆದರೆ ಮಕ್ಕಳು ಮಾತ್ರ ಆಗುತ್ತಿಲ್ಲ ಅಂದರೆ ನಮಗೆ ಮಕ್ಕಳ ಯೋಗ ಇಲ್ಲ ಎಂದು ದಂಪತಿಗಳು ಅದರ ಬಗ್ಗೆ ಯೋಚನೆ ಮಾಡೋದನ್ನೇ ಬಿಟ್ಟಿದ್ರು. ಆದರೂ ಹೆಣ್ಣಿಗೆ ಅದರ ನೋವು ಕಾಡದೇ ಇರುತ್ತಾ? ಒಂದಿನ ರೇಖಾ ಹೀಗೆ ಅಂಗನವಾಡಿಗೆ ಹೋಗಿರ್ಬೇಕಾದ್ರೆ ಅಲ್ಲಿನ ಟೀಚರ್ ಇವಳಿಗೆ ತುಂಬಾನೇ ಕ್ಲೋಸ್ ಇದ್ದಿದ್ರಿಂದ, ರೇಖಾ ಏನು ಗೊತ್ತಾ, ಅದೇ ನಮ್ಮ ಯಜಮಾನರ ದೂರದ ಸಂಬಂಧದಲ್ಲಿ ಹೋದ ತಿಂಗಳಷ್ಟೇ ಒಂದು ಸಾವಾಯಿತು ಕಣೆ. ಹುಡುಗ 35ರ ಆಸುಪಾಸು, ಅವನಿಗೆ ಯಾರೂ ದಿಕ್ಕಿಲ್ಲ ಅಂತ ನಾವೇ ಕುಟುಂಬದವರು ಮುಂದೆ ನಿಂತು ಮದುವೆ ಮಾಡಿಸಿದ್ವಿ. ಆದರೆ ಏನು ಮಾಡೋದು, ಮದುವೆಯಾಗಿ 5 ವರ್ಷಕ್ಕೆ ಆಕ್ಸಿಡೆಂಟ್ನಿಂದ ತೀರ್ಕೊಂಡ. ಅವನಿಗೆ 2 ಮಕ್ಕಳು. ದೊಡ್ಡವನಿಗೆ 4 ವರ್ಷವಾದರೆ ಚಿಕ್ಕವಳಿಗೆ ಇನ್ನೂ 2 ವರ್ಷನೂ ತುಂಬಿಲ್ಲ.
ಆಗಲೇ ತಂದೆನ ಕಳೆದುಕೊಂಡು ತಬ್ಲಿಯಾಗಿವೆ. ಪಾಪ ಆತನ ಹೆಂಡತಿಯು ಓದು ಬರಹ ಗೊತ್ತಿಲ್ಲದ ಹುಡುಗಿ, ಗಂಡನನ್ನು ಕಳೆದುಕೊಂಡು ಕಕ್ಕಾಬಿಕ್ಕಿಯಾಗಿದ್ದಾಳೆ. ಹುಡುಗ ಒಬ್ಬನೇ ಸಾಕು, ಹೆಣ್ಮಗುನ ಯಾರಿಗಾದರೂ ಸಾಕಲು ಕೊಟ್ಟು ಬಿಡು ಅಂತ ತವರು ಮನೆಯವರು ತಗಾದೆ ತೆಗಿತಾ ಇದ್ದಾರೆ. ಪಾಪ ಹುಡುಗಿ ಬೇರೆ ದಾರಿ ಕಾಣದೆ ಹೆಣ್ಮಗುನ ಯಾರಾದರೂ ಸಾಕಲು ರೆಡಿ ಇದ್ದಲ್ಲಿ ಅವರಿಗೆ ಕೊಡಲು ತಯಾರಿದ್ದಾಳೆ. ಈ ವಿಷಯ ನಿನ್ನೆಯಷ್ಟೇ ನನಗೆ ಗೊತ್ತಾಗಿತ್ತು. ಅದಕ್ಕೆ ಒಂದ್ಸಲ ನಿನ್ನ ಹತ್ರ ಕೇಳೋಣ ಅನಿಸಿತು. ನಿನ್ನ ಗಂಡನ ಜೊತೆ ಚರ್ಚಿಸಿ ಆದಷ್ಟು ಬೇಗ ನನಗೆ ತಿಳಿಸು, ಸರಿನಾ? ದತ್ತು ಪಡೆಯುವ ಆಲೋಚನೆಯೇ ಇಲ್ಲದ ರೇಖಾಳಿಗೆ ಏನು ಉತ್ತರ ಕೊಡುವುದು ಎಂದು ಗೊತ್ತಾಗದೆ ಸರಿ ಎಂದು ಅಲ್ಲಿಂದ ಮನೆಗೆ ಬರ್ತಾಳೆ. ಸಂಜೆ ಹೊಲದಿಂದ ಬಂದ ರಘು ಕೈಕಾಲು ಮುಖ ತೊಳೆದವನು ರೇಖಾ ಯಾವುದೋ ಗಾಢ ಯೋಚನೆಯಲ್ಲಿರುವುದನ್ನು ಕಂಡು, ಏನೇ ರೇಖಾ, ಏನು ಯೋಚನೆ ಮಾಡ್ತಾ ಇದೀಯಾ? ಮುಖ ಯಾಕೆ ಸಪ್ಪಗಿದೆ? ರೀ, ಏನು ಗೊತ್ತಾ, ನನಗೂ ವಯಸ್ಸು 40 ದಾಟಿದೆ, ಮಕ್ಕಳು ಮರಿ ಅಂತ ಏನೂ ಇಲ್ಲ, ಮುಂದೆ ಏನು ಅಂತ ಯೋಚನೆ ಇದೆಯಾ ನಿಮಗೆ? ಅದೇನೇ ಇದ್ದಕ್ಕಿದ್ದ ಹಾಗೆ ಇಂತಹ ಯೋಚನೆ ಬಂದಿರೋದು? ರೀ, ತಿಂಗಳು ಮೇಲಾಯಿತು, ಇನ್ನೂ ಮುಟ್ಟಾಗಿಲ್ಲ. ನಮ್ಮ ಅಮ್ಮನಿಗೂ 37 38ಕ್ಕೂ ಮೊದಲೇ ಮುಟ್ಟು ನಿಂತಿತ್ತು. ನನ್ನ ಅಕ್ಕಂದಿರಿಗೂ ಹಾಗೆ 40ರ ಮುಂಚೆನೇ ನಿಂತಿತ್ತು. ಈಗ ನನ್ನ ಸರದಿ. ಅವರೆಲ್ಲ ಮಕ್ಕಳು ಮರಿ ಸಂಸಾರ ಅಂತ ಖುಷಿಯಾಗಿದ್ದಾರೆ. ನಾವಿನ್ನೂ ಎಷ್ಟು ವರ್ಷ ಅಂತ ಹೀಗೆ ಇರೋದು? ಸ್ವಲ್ಪ ಇದರ ಬಗ್ಗೆ ಯೋಚನೆ ಮಾಡಬೇಕಲ್ವಾ? ಅಯ್ಯೋ ಮಾರೈತಿ, ಏನು ಅಂತ ಸ್ವಲ್ಪ ಬಿಡಿಸಿ ಹೇಳು. ಈ ಥರ ಅರ್ಧಂಬರ್ಧ ಹೇಳಿದರೆ ನನಗೇನು ಅರ್ಥ ಆಗುತ್ತೆ? ಅದೇ ರೀ, ಇವತ್ತು ಬೆಳಿಗ್ಗೆ ಅಂಗನವಾಡಿಗೆ ಹೋಗಿದ್ನಾ, ಅಲ್ಲಿ ರತ್ನ ಟೀಚರ್ ಇದ್ದಾರಲ್ಲ? ಹಾಂ ಇದ್ದಾರೆ. ಅವರಿಗೇನಾಯಿತು, ಹೋಗ್ಬಿಟ್ರಾ? ಅಯ್ಯೋ ಇಲ್ಲ ರೀ, ಬಿಡ್ತು ಅನ್ನಿ. ಮತ್ತಿನ್ನೇನೆ, ನೀವಿವಾಗ ಸುಮ್ಮನಿರ್ತೀರಾ ಅಥವಾ ಇದೇ ರೀತಿ ಮಧ್ಯ ಬಾಯಿ ಹಾಕಿ? ಸರಿ ಸರಿ, ತಪ್ಪಾಯಿತು, ಮುಂದುವರಿಸು. ಅದೇ ನಮ್ಮ ಟೀಚರ್ ಎನ್ನುತ್ತಾ ಎಲ್ಲ ವಿಷಯನ ಗಂಡನಲ್ಲಿ ಬಿಡಿಸಿ ತಿಳಿಸ್ತಾಳೆ. ಅವಳ ಮಾತು ಕೇಳಿ, ಓ ಅಮ್ಮವರು ಇದಕ್ಕೇನಾ ಅಷ್ಟೊತ್ತಿನಿಂದ ಪೀಟಿಗೆ ಹಾಕ್ತಾ ಇರೋದು? ಅದು ಹಾಗಲ್ಲ, ನೀವು ಒಪ್ಪಿದ್ರೆ ನಾವು ಆ ಮಗುನ ಸಾಕಬಹುದಲ್ವಾ? ಏನೇ ರೇಖಾ, ತಮಾಷೆ ಅಂದುಕೊಂಡಿದ್ದೀಯೇನೆ? ಯಾರದ್ದೋ ಮಗುವನ್ನ ತಗೊಂಡು ಸಾಕೋದು ಅಂದರೆ ಅಷ್ಟೊಂದು ಸುಲಭನ? ಅದು ಕೂಡ ಕಾನೂನು ಪ್ರಕಾರ ಆದರೆ ಸರಿ. ನೀನು ನೋಡಿದ್ರೆ ಸಾಕೋಣ ಅಂತೀಯ, ಅದೇನು ದನ ಕರು ಕೋಳಿ ಸಾಕಿದ ಹಾಗ. ಇವತ್ತೇನೋ ಅವಳ ತವರು ಮನೆಯವರು ಇಬ್ಬರು ಮಕ್ಕಳನ್ನು ಸಾಕಲು ಕಷ್ಟ ಅನ್ನುತ್ತಾರೆ. ಆದರೆ ಮುಂದೊಂದು ದಿನ ಅವರು ಈ ಮಗು ನಮಗೆ ಬೇಕು, ನಾವೇ ಮುಂದೆ ನೋಡ್ಕೋತೇವೆ ಅಂದರೆ ಏನು ಮಾಡ್ತೀಯ? ಇಲ್ಲ ರೀ, ಆ ಥರ ಆಗಲ್ಲ. ನೀವ್ಯಾಕೆ ಋಣಾತ್ಮಕವಾಗಿ ಯೋಚನೆ ಮಾಡ್ತಾ ಇದ್ದೀರಾ? ಅವರಿಗೆ ಈಗ ತುಂಬಾ ತಾಪತ್ರೆ ಇದೆ, ಅದರಲ್ಲೂ ಹೆಣ್ಣು ಮಗು ಬೇರೆ. ತಂದೆ ತಾಯಿ ಇಬ್ಬರೂ ಇದ್ರೇನೆ ಈ ಕಾಲದಲ್ಲಿ ಇಬ್ಬರು ಮಕ್ಕಳನ್ನು ಸಾಕುವುದು ಕಷ್ಟ. ಅಂಥದ್ದರಲ್ಲಿ ತಂದೆ ತೀರ್ಕೊಂಡಿದ್ದಾನೆ, ಹೆಂಡತಿ ತವರು ಮನೆ ಸೇರ್ಕೊಂಡಿದ್ದಾಳೆ. ಪಾಪ ಅವಳಿಗೂ ಉದ್ಯೋಗ ಇಲ್ಲ. ಹಾಗಿರುವಾಗ ಇಬ್ಬರು ಮಕ್ಕಳನ್ನು ಸಾಕುವುದಾದರೂ ಹೇಗೆ?
ನೋಡ್ರೇಖಾ, ಆತುರದಿಂದ ನಿರ್ಧಾರ ಮಾಡಬೇಡ, ಸ್ವಲ್ಪ ಆಲೋಚಿಸು. ಇದು ನಾಳೆ ಎರಡೂ ಸಂಸಾರಕ್ಕೂ ಇಕ್ಕಟ್ಟಿನ ಪರಿಸ್ಥಿತಿ ಆಗಬಹುದು. ತಂದೆ ತಾಯಿ ಇಬ್ಬರೂ ಇಲ್ಲದ ಅನಾಥ ಮಗುನ ಪಡೆಯುವುದು ಬೇರೆ ವಿಷಯ, ಆದರೆ ಇದು ಹಾಗಲ್ಲ. ಒಂದು ವೇಳೆ ಆ ಮಗುನ ನಾವು ತಗೊಂಡು ಸಾಕಿದ್ರೆ ಮುಂದೊಂದು ದಿನ ಆ ಹುಡುಗಿಗೆ ತನ್ನ ತಾಯಿ ಮನೆಯವರು ಇದ್ದಾರೆ ಎಂಬ ವಿಷಯ ತಿಳಿದು ಬಿಟ್ಟರೆ ಅವಳಿಗೂ ಅವರ ಬಳಿ ಹೋಗುವ ಇಚ್ಛೆಯಾಗಬಹುದು. ಎಷ್ಟೆಂದರೂ ಹೆತ್ತ ತಾಯಿ ಅಲ್ವಾ? ನೀವ್ಯಾಕ್ರಿ ಭವಿಷ್ಯದ ಬಗ್ಗೆ ಯೋಚನೆ ಮಾಡ್ತೀರಿ? ಮುಂದೆ ಆ ಥರ ಆಗದೇನೂ ಇರಬಹುದು. ಹೆತ್ತ ತಾಯಿಗಿಂತ ಸಾಕಿ ಸಲಹಿದ ತಾಯಿನೇ ಹೆಚ್ಚು ಅಂತ ಆ ಹುಡುಗಿ ನಮ್ಮ ಜೊತೆನೇ ಇರಬಹುದು. ಋಣಾತ್ಮಕವಾಗಿ ಯೋಚನೆ ಮಾಡುವುದನ್ನು ಬಿಟ್ಟು ಸ್ವಲ್ಪ ಧನಾತ್ಮಕವಾಗಿ ಯೋಚನೆ ಮಾಡಿ. ಈಗಿನ ಮಕ್ಕಳು ಅಷ್ಟು ಬೇಗ ಭಾವುಕರಾಗಲ್ಲ. ಒಂದ್ಸಲ ಹಚ್ಕೊಂಡ್ಬಿಟ್ರೆ ಮುಗೀತು, ಮುಂದೆ ಅವರೇ ಎಲ್ಲ ಅಂದ್ಕೊಂಡು ಅವರ ಜೊತೆನೇ ಇರ್ತಾರೆ. ನೀವೀಗ ಏನೇನೋ ಯೋಚನೆ ಮಾಡದೆ ಅದು ನಮ್ಮ ಮಗು ಎಂದು ತಿಳಿದು ಸಾಕೋಣ. ಮುಂದೆ ಏನಾಗುತ್ತೋ ಆಗಲಿ ಬಿಡಿ. ನಮ್ಮ ಹಣೆ ಬರಕ್ಕೆ ಕೊನೆಗಾಲದವರೆಗೆ ಮಕ್ಕಳ ಭಾಗ್ಯ ಇದ್ದರೆ ಅವಳು ನಮ್ಮ ಮಗಳಾಗಿ ಇದೇ ಮನೆಯಲ್ಲಿ ಇರ್ತಾಳೆ. ಇಲ್ಲ ಅಂದರೆ ಎಲ್ಲ ನಮ್ಮ ಕರ್ಮ ಅಂದ್ಕೊಂಡು ಬದುಕಬೇಕು ಅಷ್ಟೆ. ವಾಹ್, ಎಷ್ಟು ಸುಲಭ ಅಲ್ವಾ ರೇಖಾ? ನಮ್ಮದು ಅಂತ ತಿಳಿದ ಮೇಲೆ ಒಂದೇ ಸಲಕ್ಕೆ ಬಿಟ್ಟು ಬಿಡೋದು. ನಮ್ಮದು ಅಂದಮೇಲೆ ನಮಗೆ ಆಸೆ, ಕನಸು, ಅಧಿಕಾರ ಹುಟ್ಟದೇ ಇರುತ್ತಾ? ಪ್ರೀತಿಯಿಂದ ಸಾಕಿದ ದನ ಕರುನ ಮಾರುವಾಗ ಕಣ್ಣು ತುಂಬಿ ಬರುತ್ತೆ. ಅಂಥದ್ರಲ್ಲಿ ನಮ್ಮದು ಅಂತ ಆ ಮಗುನ ಸಾಕಿ ಮುಂದೆ ಅವರಿಗೆ ಒಪ್ಪಿಸುವ ಸಮಯ ಬಂದರೆ ನಮ್ಮ ಪರಿಸ್ಥಿತಿ ಏನಾಗಬಹುದು ಅಂತ ಯೋಚನೆ ಮಾಡಿದ್ದೀಯಾ? ಅದಲ್ಲದೆ ನಾವು ಗಿಣಿಯಂತೆ ಸಾಕಿದ ಮಗುವನ್ನು ಮುಂದೆ ಅವರು ಹೇಗೆ ನೋಡ್ಕೋತಾರೆ ಎಂಬುದು ಗೊತ್ತಾ ನಿನಗೆ? ನೋಡ್ರೇಖಾ, ನಮಗೂ ವಯಸ್ಸಾಗ್ತಾ ಇದೆ. ಅಂಥದ್ರಲ್ಲಿ ಈ ರಗಳೆಯೆಲ್ಲ ಬೇಕಾ? ನಿನಗೆ ಮಗು ಬೇಕೇ ಬೇಕು ಅಂದರೆ ನಾವೊಂದು ಕೆಲಸ ಮಾಡೋಣ. ನಾಳೆನೇ ಹೋಗಿ ಪಕ್ಕದ ಊರಲ್ಲಿ ಇರುವ ರಾಜಾಶ್ರಮದಿಂದ ಯಾವುದಾದ್ರೂ ಮಗುನ ದತ್ತು ತಗೊಳ್ಳೋಣ. ಅದು ಯಾವತ್ತಿಗೂ ನಮ್ಮ ಜೊತೆನೇ ಇರುತ್ತೆ ಹಾಗೂ ಎಲ್ಲವೂ ಕಾನೂನಾತ್ಮಕವಾಗಿ ನಡೆಯುತ್ತೆ. ಸ್ವಲ್ಪ ಯೋಚನೆ ಮಾಡು. ಹ್ಞೂ, ನೋಡೋಣ ಎಂದವಳು ರಾತ್ರಿ ಇಡೀ ಮಲಗುತ್ತಾ ಅದರ ಬಗ್ಗೆನೇ ಯೋಚಿಸತೊಡಗಿದ್ಲು. ಮಗುವೊಂದು ಮನೆಗೆ ಬಂದರೆ ಎಷ್ಟು ಚೆನ್ನಾಗಿರುತ್ತೆ. ಪುಟ್ಟ ತಿಂಗಳ ಕೂಸು ಸಿಕ್ಕಿದ್ರೆ ಅದನ್ನು ಸ್ನಾನ ಮಾಡಿಸಿ ಜೋಗುಳ ತೂಗಿ ಹೊಸ ಬಟ್ಟೆ ಹಾಕಿ ಅದರ ನಗು ನೋಡುತ್ತಾ ತಾಯ್ತನದ ಖುಷಿ ಅನುಭವಿಸ್ಬೋದು. ಸ್ವಲ್ಪ ದೊಡ್ಡದಾದ ಮೇಲೆ ಚಂದಮಾಮನನ್ನು ತೋರಿಸಿ ಕೈ ತುತ್ತು ತಿನ್ನಿಸಿ ಅದು ತನ್ನೆದೆಗೆ ಒದೆಯುವುದನ್ನು ನೆನೆಸಿದ್ರೆ ಮೈಯೆಲ್ಲ ಜುಮ್ಮನ್ನುತ್ತಿತ್ತು. ಮರುದಿನ ಇನ್ನೇನು ಆಶ್ರಮಕ್ಕೆ ಹೊರಡಬೇಕು ಅನ್ನೋವಷ್ಟರಲ್ಲಿ ತಲೆ ಸುತ್ತು ಆದ ಅನುಭವದ ಜೊತೆಗೆ ಹೊಟ್ಟೆ ನೋವು, ಹಾಗೆಯೇ ಸ್ವಲ್ಪ ಪ್ರಮಾಣದ ಬ್ಲೀಡಿಂಗ್ ಶುರುವಾಯಿತು ರೇಖಾಳಿಗೆ. ಅಯ್ಯೋ ದೇವ್ರೆ, ಈ ಸಮಯದಲ್ಲೇ ಮುಟ್ಟಾಗಬೇಕೆ? ಒಳ್ಳೆ ಕೆಲಸಕ್ಕೆ ಹೋಗುವಾಗ ಇದೆಂತಹ ಅಪಶಕುನ ರೀ. ನಾನು ಬರಲ್ಲ, ನನಗೆ ಯಾಕೋ ತುಂಬ ಸುಸ್ತಾಗ್ತಾ ಇದೆ. ನೀವೇ ಒಂದ್ಸಲ ಆಶ್ರಮಕ್ಕೆ ಹೋಗಿ ಏನು ಎತ್ತ ಎಂದು ವಿಚಾರಿಸಿಕೊಂಡು ಬನ್ನಿ.
ಹುಷಾರು ಎನ್ನುತ್ತಾ ಹೊರಟವ ಆಶ್ರಮದ ನೀತಿ ನಿಯಮ ಎಲ್ಲ ತಿಳಿದುಕೊಂಡು ಮನೆಗೆ ಬಂದ. ಅಲ್ಲಿ ತುಂಬಾನೇ ಪುಟ್ಟ ಪುಟ್ಟ ಮಕ್ಕಳಿದ್ದಾರೆ ಎಂಬ ವಿಷಯ ತಿಳಿದ ರೇಖಾ 2 ದಿನದಲ್ಲಿ ಮಗುವನ್ನು ದತ್ತು ಪಡೆಯೋಣ ಎಂದು ಖುಷಿಯಿಂದ ಹೇಳಿದಾಗ ರಘುನಾಥ್, ಅದು ಅಷ್ಟು ಸುಲಭ ಅಲ್ಲ ಕಣೆ, ಮೊದಲು ಅವರು ಕೊಟ್ಟಿರುವ ಈ ಫಾರಂ ಭರ್ತಿ ಮಾಡಬೇಕು, ತದನಂತರ ಅವರು ಮನೆ ಕಡೆಯೆಲ್ಲ ಬಂದು ವಿಚಾರಿಸಿ ಆಮೇಲೆ ಎಲ್ಲವೂ ಸರಿಯಾಗಿದ್ದರೆ ಮಾತ್ರ ಅವರು ಮಗುನ ದತ್ತು ಕೊಡ್ತಾರೆ. ಈಗ ಆಶ್ರಮದ ರೂಲ್ಸ್ ಎಲ್ಲ ತುಂಬಾ ಸ್ಟ್ರಿಕ್ಟ್ ಆಗಿದೆ, ನಾವಂದ್ಕೊಂಡಷ್ಟು ಸುಲಭದಲ್ಲಿ ಮಗು ಸಿಗುವುದಿಲ್ಲ. ಹಾಗಂತ ನೀನೇನು ಯೋಚನೆ ಮಾಡಬೇಡ, ಇದೆಲ್ಲ ಇನ್ನು 1 ತಿಂಗಳಲ್ಲಿ ನಡೆಯುತ್ತೆ. ಅಲ್ಲಿಯ ತನಕ ಎಲ್ಲ ಯೋಚನೆ ಬಿಟ್ಟು ಆರಾಮವಾಗಿರೋಣ. ಹೆಂಡತಿಯನ್ನು ಸಮಾಧಾನ ಪಡಿಸಿದ. ಈಗ ಹೇಗಿದೆ ತಲೆ ಸುತ್ತು, ಕಡಿಮೆಯಾಯ್ತಾ? ಹ್ಞೂ, ಈಗ ಪರವಾಗಿಲ್ಲ, ಆದರೆ ಏನೋ ಒಂಥರ ಸಂಕಟ. ಹಾಗಾದರೆ ನಡಿ, ಡಾಕ್ಟರ್ ಹತ್ರ ಹೋಗಿ ಬರೋಣ. ಈಗೆಲ್ಲ ವಯಸ್ಸು 40 ಕಳೀತಾ ಇದ್ದಂತೆ BP sugar ಅಂತೆಲ್ಲ ವಕ್ಕರಿಸುತ್ತೆ. ಒಂದ್ಸಲ ಪರೀಕ್ಷೆ ಮಾಡಿಸ್ಕೊಂಡು ಬರೋಣ, ಮುಂದೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಕಷ್ಟ ಆಗಬಹುದು. ಅಯ್ಯೋ, ನಿಮ್ದೇನ್ರಿ ಇದು ಹೊಸ ರಾಗ, ಅಂಥದ್ದು ಏನೂ ಇಲ್ಲ. ಅದೇ ನಾನು ಮೊನ್ನೆ ಹೇಳಿದೆ ತಾನೆ, ಮುಟ್ಟು ನಿಲ್ಲುವ ಸಮಯಕ್ಕೆ ಇದೆಲ್ಲ ಸಹಜ ಅಂತ. ನನ್ನ ಅಮ್ಮನಿಗೂ ಇದೇ ರೀತಿ ಆಗ್ತಾ ಇತ್ತು, ಅಕ್ಕಂದಿರಿಗೂ ಅಷ್ಟೆ. ಸ್ವಲ್ಪ ದಿನ ಆದಮೇಲೆ ಎಲ್ಲ ಸರಿ ಹೋಗುತ್ತೆ. ನೀವೇನು ಒಳ್ಳೆ ಚಿಕ್ಕ ಮಕ್ಕಳ ಥರ ಭಯ ಪಡ್ತೀರಾ? ಈಗೇನಾದರೂ ಡಾಕ್ಟರ್ ಬಳಿ ಹೋದರೆ ಆ ಮಾತ್ರೆ ಈ ಮಾತ್ರೆ ಅಂತ ಕೊಟ್ಟು ಸಾವಿರ ವಸೂಲಿ ಮಾಡ್ತಾರೆ. ಸುಮ್ಮನೆ ಅಲ್ಲಿಗೆ ಹೋಗಿ ಹಣ ಸುರಿಯುವ ಬದಲು ಮನೆಯಲ್ಲಿಯೇ ಪಥ್ಯ ಮಾಡಿದರೆ ಎಲ್ಲ ಸರಿ ಹೋಗುತ್ತೆ. ಹೆಂಡತಿಯಲ್ಲಿ ವಾದ ಮಾಡಲು ಸಾಧ್ಯನಾ? ರಘುನಾಥ್ ಸುಮ್ಮನಾದ. ಆ ಬಳಿಕ ಯಾವುದರ ಗೊಡವೆ ಇಲ್ಲದೆ ಇಬ್ಬರು ಆರಾಮವಾಗಿದ್ರು. ದಿನ ಕಳೆದಂತೆ ಸುಸ್ತು, ಹೊಟ್ಟೆ ನೋವು ಹೆಚ್ಚಾಯಿತು. ಬ್ಲೀಡಿಂಗ್ ಕೂಡ ಜಾಸ್ತಿ ಇರದೆ ಸ್ವಲ್ಪ ಸ್ವಲ್ಪನೇ ತೊಟ್ಟಿಕ್ಕುತ್ತಿತ್ತು. ಕಾಲು, ಸೊಂಟ, ಬೆನ್ನು ಎಲ್ಲ ಕಡೆ ನೋವು ಬೇರೆ. ಅದರ ಜೊತೆ ಡಾಕ್ಟರ್ನ ಬಳಿ ಹೋಗುವುದು ಬೇಡ ಎಂಬ ಮೊಂಡುತನ. ಸೊಪ್ಪು, ತರಕಾರಿ, ಹಾಲು, ಹಂಪಲು ಅಂತ ಆರೋಗ್ಯಕರ ಪಥ್ಯ ಮಾಡಿದರೂ ಸುಸ್ತು ಕಡಿಮೆಯಾಗಿಲ್ಲ. ಪಾಪ ರಂಗನಾಥ್ ಹೆಂಡತಿಯ ಅವಸ್ಥೆ ನೋಡಿ ಮರುಗುತ್ತಿದ್ದ. ಮನೆ ಕೆಲಸ ಎಲ್ಲ ಮಾಡಿ ತೋಟದ ಕೆಲಸಕ್ಕೆ ಹೊರಡ್ತಾ ಇದ್ದ. ಒಂದಿನ ಸಂಜೆಯ ಹೊತ್ತಿಗೆ ಆಶ್ರಮದಿಂದ ಫೋನ್ ಬರುತ್ತೆ. ನೀವು ಮಗುನ ದತ್ತು ತಗೊಳ್ಳಲು ನಾಳೆ ಆಶ್ರಮಕ್ಕೆ ಬರಬಹುದು. ಇಬ್ಬರು ಖುಷಿಗೂ ಪಾರಾನೇ ಇಲ್ಲ. ಇನ್ನೇನು ಮಗು ನಮ್ಮ ಕೈ ಸೇರುತ್ತಾ ಇದೆ ಎಂದು ಖುಷಿಪಟ್ಟರು. ಸಂಜೆಯ ಹೊತ್ತಿಗೆ ಹಿತ್ತಲ ಬಳಿ ಹೋದ ರಘುನಾಥ್ಗೆ ಮತ್ತೊಂದು ಆಶ್ಚರ್ಯ ಕಾದಿತ್ತು. 20 ವರ್ಷದಿಂದ ಬರಡಾಗಿದ್ದ ಮಾವಿನ ಮರದಲ್ಲಿ ಮಾವು ಹೂ ಬಿಟ್ಟಿತ್ತು. ಹೆಂಡತಿಗೆ ಕೂಗುತ್ತಾ, ರೇಖಾ ಸ್ವಲ್ಪ ಇಲ್ಬಾರೆ, ಏನ್ ಚಮತ್ಕಾರ ಆಗಿದೆ ನೋಡು. ಏನ್ರಿ ಏನ್ ಚಮತ್ಕಾರ? ನೋಡೆ, ಮಾವಿನ ಮರ ಹೂ ಬಿಟ್ಟಿದೆ. ಇಷ್ಟು ವರ್ಷ ಒಂದೂ ಆಗಿಲ್ಲ ಅಂತ ಹೇಳ್ತಾ ಇದ್ದೆ ಅಲ್ವಾ, ಇವಾಗ ನೋಡು ಮರ ತುಂಬ ಹೂ. ರೇಖಾಳ ಸಂತೋಷ ಇಮ್ಮಡಿಯಾಗಿತ್ತು. 20 ವರ್ಷಗಳ ನಂತರ ಅವಳ ಮಡಿಲು ತುಂಬುತ್ತಿದ್ದರೆ ಇನ್ನೊಂದು ಕಡೆ ಮಾವಿನ ಮರದಲ್ಲಿ ಹೂ ಚಿಗುರಿತ್ತು.
ಇಷ್ಟು ದಿನದಿಂದ ಈ ಸುಸ್ತು ಅದು ಇದು ಅಂತ ಹಿತ್ತಲ ಕಡೆ ಬರಕ್ಕೆ ಆಗಿಲ್ಲ. 20 ವರ್ಷಗಳ ನಂತರ ಏಕಕಾಲಕ್ಕೆ ನನ್ನ ಮಡಿಲು ಹಾಗೂ ಮರ ಹೂ ಬಿಟ್ಟಿರೋದು ವಿಪರ್ಯಾಸವೇ ಸರಿ. ನಾನೇನು ಈ ವರ್ಷ ಕಾಯಿ ಬಿಟ್ಟಿಲ್ಲ ಅಂದರೆ ಬರುವ ವರ್ಷ ಮರನ ಕಡಿಬೇಕು ಅಂತಾನೆ ಅಂದ್ಕೊಂಡಿದ್ದೆ. ಕೊನೆಗೂ ದೇವರು ನಮ್ಮಿಬ್ಬರ ವಿಷಯದಲ್ಲೂ ಕಣ್ಣು ಬಿಟ್ಟ ಅಂತೂ ದಂಪತಿಗಳು ಖುಷಿಯಿಂದ ತೇಲಾಡ್ತಾ ಇದ್ರು. ಮರುದಿನ ಸಡಗರದಲ್ಲಿ ಬೇಗ ಎದ್ದವಳಿಗೆ ತಲೆ ದಿಮ್ಮೆಂದು ತಿರುಗಿತು. ಏನೂ ಬೇಡ ಎಂಬುವಷ್ಟು ಸುಸ್ತು ಬೇರೆ. ಈ ಸಲ ಹೆಂಡತಿಯ ಮಾತು ಕೇಳಲು ತಯಾರಿಲ್ಲದೆ ರಘುನಾಥ್ ಮೊದಲು ಡಾಕ್ಟರ್ ಬಳಿನೇ ಹೋಗುವುದು, ಆ ಬಳಿಕ ಆಶ್ರಮಕ್ಕೆ ಎಂದು ಕಡಾಖಂಡಿತವಾಗಿ ಹೇಳಿದ. ಅವನ ಮಾತಿಗೆ ಗಪ್ಚುಪ್ ಅನ್ನಲಿಲ್ಲ ರೇಖಾ. ಮಗುನ ನೋಡ್ಲಿಕ್ಕಾದರೂ ಶಕ್ತಿ ಬೇಕು ಎನ್ನುವಂತೆ ಡಾಕ್ಟರ್ನ ಬಳಿ ಹೋಗಲು ಸಿದ್ಧಳಾದ್ಲು. ಚಹಾ ತಿಂಡಿ ಮುಗಿಸಿ ವೈದ್ಯರ ಬಳಿ ತೆರಳುತ್ತಾರೆ. ಏನಮ್ಮ, ಎಷ್ಟು ದಿನದಿಂದ ಈ ಥರ ಆಗ್ತಾ ಇದೆ? ಈಗ ಒಂದು 10-20 ದಿನದಿಂದ ಡಾಕ್ಟರ್. ನನಗನ್ಸುತ್ತೆ ಡಾಕ್ಟರ್, ಮುಟ್ಟು ನಿಲ್ಲುತ್ತಾ ಬರ್ತಾ ಇದೆ, ಅದಕ್ಕೆ ಈ ಥರ ಎಲ್ಲ ಆಗ್ತಾ ಇರುವುದು. ಇವರು ಸುಮ್ಮನೆ ಆತಂಕ ಪಟ್ಟು ನಿಮ್ಮ ಹತ್ರ ಕರೆದುಕೊಂಡು ಬಂದಿದ್ದಾರೆ. ಈ ಪ್ರಾಯದಲ್ಲಿ ಇದೆಲ್ಲ ಸಹಜ ಅಲ್ವೇ? ಅಮ್ಮ, ಡಾಕ್ಟರ್ ನಾನು, ನೀವಲ್ಲ. ಬನ್ನಿ ಒಂದ್ಸಲ ಪರೀಕ್ಷೆ ಮಾಡೋಣ, ಆಮೇಲೆ ಗೊತ್ತಾಗುತ್ತೆ ಏನು ಅಂತ. ಎಲ್ಲ ನೀವೇ ಡಿಸೈಡ್ ಮಾಡಿಕೊಂಡ್ರೆ ನಾವ್ಯಾಕೆ ಇರೋದು ಮತ್ತೆ? ಹೌದು ಡಾಕ್ಟರ್, ನೀವು ಹೇಳಿದ್ದು ಸರಿನೇ. ಡಾಕ್ಟರ್ ಮಾತಿಗೆ ರಘುನಾಥ್ ತನ್ನ ಮಾತು ಸೇರಿಸಿದ. ರೇಖಾಳನ್ನು ಪರೀಕ್ಷಿಸಿದ ಡಾಕ್ಟರ್, ನಿಮಗೆ ಪ್ರಾಯ ಎಷ್ಟಮ್ಮ? ಬರುವ ಆಷಾಢಕ್ಕೆ 43 ತುಂಬುತ್ತೆ ಡಾಕ್ಟರ್ ಅಂದ್ಲು. ಮಕ್ಕಳು ಮರಿ ಇದ್ದಾರಾ? ಇಲ್ಲ ಡಾಕ್ಟರ್, ಆಯೋಗ ನಮಗಿಲ್ಲ. ಸರಿ, ಮೊದಲು ಗರ್ಭಕೋಶದ ಸ್ಕ್ಯಾನಿಂಗ್ ಮಾಡಿಸೋಣ, ಅದರಲ್ಲಿ ಏನೇ ಪ್ರಾಬ್ಲಮ್ ಇದ್ರೂ ಗೊತ್ತಾಗುತ್ತೆ ಎಂದು ರಘುನಾಥ್ನನ್ನು ಕರೆದು ಸ್ಕ್ಯಾನಿಂಗಿಗೆ ದುಡ್ಡು ಕಟ್ಟಿ ಬರಲು ಕಳುಹಿಸ್ತಾರೆ. ಕೇವಲ ಶೀತ ಜ್ವರಕ್ಕೆ ಡಾಕ್ಟರ್ನ ಬಳಿ ಬರಲು ಅಂಜುತ್ತಿದ್ದವಳಿಗೆ ಡಾಕ್ಟರ್ ಸ್ಕ್ಯಾನಿಂಗ್ ಮಾಡಬೇಕು ಅಂದಾಗ ಜೀವ ಬಾಯಿಗೆ ಬಂದ ಹಾಗಾಯಿತು. ಇದೆಲ್ಲವೂ 43 ವರ್ಷದಲ್ಲಿ ಅವಳಿಗೆ ಮೊದಲ ಅನುಭವ. ರಘುನಾಥ್ ಸ್ಕ್ಯಾನಿಂಗ್ ಬಿಲ್ ತೋರಿಸುತ್ತಲೇ ಡಾಕ್ಟರ್ ಅವಳನ್ನು ಸ್ಕ್ಯಾನಿಂಗ್ ರೂಮ್ಗೆ ಕಳುಹಿಸುತ್ತಾರೆ. ಆ ಕತ್ತಲೆ ಕೋಣೆ, ಎದುರಿಗೆ ಇರುವ ಕಂಪ್ಯೂಟರ್ನಂತಹ ಸಾಧನ ಎಲ್ಲವೂ ಅವಳ ಭಯ ಹೆಚ್ಚಿಸಿತು. ದೇವ್ರೇ, ಏನೂ ಆಗದ ಹಾಗೆ ಕಾಪಾಡಪ್ಪ ಎಂದು ಸಂಕಟ ಬಂದಾಗ ವೆಂಕಟರಮಣನನ್ನು ಜ್ಞಾಪಿಸಿ ಕಣ್ಮುಚ್ಚಿ ಮಲಗಿದ್ಲು. ಸ್ಕ್ಯಾನಿಂಗ್ ಮಾಡಿದ ಡಾಕ್ಟರ್ಗೆ ಒಂದು ದೊಡ್ಡ ಆಘಾತ ಕಾದಿತ್ತು. ಇವಳ ಈ ಪ್ರಾಯದಲ್ಲಿ ಅವರಿದನ್ನು ನಿರೀಕ್ಷಿಸಿರಲಿಲ್ಲ. ಗರ್ಭದಲ್ಲಿ ಮಗುವೊಂದು ಚಿಗುರೊಡೆದಿತ್ತು. ಅದಾಗಲೇ 2 ತಿಂಗಳು ಕಳೆದು ಮಗುವಿನ ಎದೆ ಬಡಿತ ಸರಿಯಾಗಿ ಕೇಳಿಸ್ತಾ ಇತ್ತು. ರಿಪೋರ್ಟ್ನಲ್ಲಿ ಏನಿದೆ ಎಂಬುದನ್ನು ತಿಳಿಯುವ ಕಾತುರ ಇಬ್ಬರಿಗೂ. ಡಾಕ್ಟರ್ ರಘುನಾಥ್ ಹಾಗೂ ರೇಖಾ ದಂಪತಿಗಳಿಗೆ ಕಂಗ್ರ್ಯಾಟ್ಸ್, ನೀವು ಅಪ್ಪ ಅಮ್ಮ ಆಗ್ತಾ ಇದ್ದೀರಾ ಅಂದಾಗ ಇಬ್ಬರಿಗೂ ದೊಡ್ಡ ಶಾಕ್. ಇಬ್ಬರೂ ನಂಬಲು ತಯಾರಿರಲಿಲ್ಲ. ಮತ್ತೆ ಮತ್ತೆ ಡಾಕ್ಟರ್ನಲ್ಲಿ ನಿಜಾನಾ ಎಂದು ಕೇಳಿ ಅವರು, ಹೌದು, ಮಗು ಆರೋಗ್ಯವಾಗಿದೆ. ಈ ವಯಸ್ಸಿನಲ್ಲಿ ಗರ್ಭ ಧರಿಸುವ ಚಾನ್ಸ್ ಕೇವಲ 5% ಅಷ್ಟೇ. ಆ 5% ದಂಪತಿಗಳಲ್ಲಿ ನೀವು ಒಬ್ಬರು.
ಈ ವಯಸ್ಸಿನಲ್ಲಿ ತಂದೆ ತಾಯಿಗೆ ಆಗುವ ಗಳಿಗೆ ಕೂಡು ಬಂದಿದೆ. ಹಾಗಂತ ಎಚ್ಚರ ತಪ್ಪಿದ್ರೆ ಅಪಾಯ ಖಂಡಿತ. ಕೆಲವೊಬ್ಬರು ಗರ್ಭಿಣಿಯಾದಾಗ ಅವರಿಗೆ ಸೊಂಟ ನೋವು, ಬೆನ್ನು ನೋವು, ಹೊಟ್ಟೆ ನೋವು, ಹಾಗೆ ಸ್ವಲ್ಪ ಬ್ಲೀಡಿಂಗ್ ಸಹಜ. ನಿಮಗೂ ಕೂಡ ಅದೇ ಆಗಿರೋದು. ಅದನ್ನು ನೀವು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ. ಅದು ಕೂಡ ನಿಮ್ಮ ತಪ್ಪಲ್ಲ ಬಿಡಿ. ಈ ವಯಸ್ಸಲ್ಲಿ ಗರ್ಭಿಣಿ ಆಗಿರಬಹುದೆಂಬ ಡೌಟ್ ಯಾರಿಗೂ ಬರಲ್ಲ. ಆದಷ್ಟು ನೀವು ಜಾಗರೂಕತೆಯಿಂದ ಇರಬೇಕೆಂದು ಕೆಲವೊಂದು ಮಾತ್ರೆಗಳನ್ನು ಬರೆದುಕೊಡ್ತಾರೆ. ದಂಪತಿಗಳ ಮುಖದಲ್ಲಿ ಖುಷಿ, ಆತಂಕ ಎಲ್ಲವೂ ಮನೆ ಮಾಡಿತ್ತು. ಕೊನೆಗೂ ನಾನು ತಾಯಿಯಾಗ್ತಾ ಇದ್ದೇನೆ ಎನ್ನುವ ವಿಚಾರ ಅವಳಿಂದ ಅರಗಿಸಲು ಸಾಧ್ಯ ಇರಲಿಲ್ಲ. 20 ವರ್ಷಗಳ ನಂತರ ಮಾವು ಹೂ ಬಿಟ್ಟಿದ್ದಕ್ಕೂ ನಾನು ಗರ್ಭ ಧರಿಸಿದ್ದಕ್ಕೂ ಒಂದಕ್ಕೊಂದು ನಂಟಿದೆ ಎಂಬ ಖುಷಿಯಿಂದ ಅಲ್ಲಿ ದೇವರಿಗೆ ಕೈ ಮುಗಿದು ಆನಂದ ಬಾಷ್ಪ ಸುರಿಸುತ್ತಾರೆ. ಕೊನೆಗೂ ದೇವರು ಕಣ್ಣು ಬಿಟ್ಟ, ನಮ್ಮ ಮನೆಯಲ್ಲೂ ತೊಟ್ಟಿಲು ತೂಗುತ್ತೆ ಎಂದು ಖುಷಿಪಟ್ಟರು. ಅಲ್ಲದೆ ಮೊದಲೇ ನಿರ್ಧರಿಸಿದ ಹಾಗೆ ಆಶ್ರಮಕ್ಕೆ ತೆರಳಿ ಒಂದು ಹೆಣ್ಣು ಮಗುವನ್ನು ದತ್ತು ಪಡಿತಾರೆ. ರೇಖಾಳ ಹೆರಿಗೆಯಾಗುವ ತನಕ ಆ ಮಗುವಿನ ಸಂಪೂರ್ಣ ಜವಾಬ್ದಾರಿ ರಘುನಾಥ್ನದ್ದಾಗಿತ್ತು. ಮಳೆ ಬೆಳೆ ಚೆನ್ನಾಗಿ ಆಗ್ತಾ ಇರೋದ್ರಿಂದ ಅವನಿಗೆ ಇಬ್ಬರು ಮಕ್ಕಳನ್ನು ಸಾಕೋದು ಕಷ್ಟ ಅಲ್ಲ ಎಂದು ಮಗುನ ದತ್ತು ಪಡಿತಾರೆ. ಮುಂದೆ ರೇಖಾಳಿಗೆ ಒಂದು ಮುದ್ದಾದ ಗಂಡು ಮಗುವಾಯಿತು. ಮಕ್ಕಳಿಲ್ಲದೆ ಕೊರಗುತ್ತಿದ್ದ ಆ ಮನೆಗೆ ಆರತಿಗೊಬ್ಬಳು ಮಗಳು, ಕೀರ್ತಿಗೊಬ್ಬ ಮಗ ಎಂಬಂತೆ ಆ ಇಬ್ಬರು ಮಕ್ಕಳ ಜೊತೆ ಅವರ ದಾಂಪತ್ಯ ಪರಿಪೂರ್ಣವಾಗಿತ್ತು. ಈ ಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀರಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.